ಹಾಯ್ ಕಲ್ಪಾಸ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ನಾನಿವತ್ತು ಧಾರ್ವಾಡ್ ಪೇಡ ಮಾಡ್ತಾಯಿದ್ದೀನಿ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ ಧಾರವಾಡ್ ಪೇಡಕ್ಕೋಸ್ಕರ ಬೂರ ಸಕ್ಕರೆ ಮಾಡ್ಕೋಬೇಕು ಅದಕ್ಕೋಸ್ಕರ ನಾನು ಮೂರು ಕಪ್ಪು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ ಯಾವ ಕಪ್ಪಲ್ಲಾರು ತೊಗೊಳ್ಳಿ ನೀವು ಮೂರು ಕಪ್ಪು ಸಕ್ಕರೆಗೆ ಒಂದು ಕಪ್ಪು ನೀರನ್ನು ಹಾಕ್ಕೋಬೇಕು ಈ ರೀತಿ ಬೂರ ಸಕ್ಕರೆ ಮಾಡಿಟ್ಕೊಂಡ್ರೆ ಧಾರವಾಡ ಪೇಡ ಬೇಸನ್ ಲಾಡು ಕೆಲವೊಂದು ಸ್ವೀಟ್ಗಳಿಗೆಲ್ಲ ಆಗತ್ತೆ ನೋಡಿ ಮೀಡಿಯಂ ಫ್ಲೇಮ್ನಲ್ಲಿ ಈ ರೀತಿ ಕೈಯಾಡಿಸ್ಕೋಬೇಕು ಸಕ್ಕರೆ ಕರ್ಗೋ ತನಕ ಸಕ್ಕರೆ ನೋಡಿ ನೀಟಾಗಿ ಕರಗಿದೆ ಈ ರೀತಿ ಟ್ರಾನ್ಸ್ಪರೆಂಟ್ ಆಗಬೇಕು ನೀರಿನ ಥರ ಕಾಣಬೇಕದು ಆವಾಗ ಸಕ್ಕರೆ ಎಲ್ಲ ಕರಗಿದೆ ಅಂತ ಅರ್ಥ ಈ ರೀತಿ ಆದಾಗ ನೀವು ಮೀಡಿಯಂ ಫ್ಲೇಮ್ಗಿನ್ನ ಇನ್ನೂ ಒಂದು ಸ್ವಲ್ಪ ಕಡಿಮೆ ಉರಿ ಇಟ್ಕೊಂಡ್ಬಿಟ್ಟು ಮೀಡಿಯಮ್ ಫ್ಲೇಮ್ಗಿನ್ನ ಸ್ವಲ್ಪ ಕಡಿಮೆ ಇರಲಿ ಇಟ್ಕೊಂಬಿಟ್ಟು ಕೈಯಾಡಿಸ್ತಾ ಇರಬೇಕು ನೋಡಿ ಈ ರೀತಿ ನೊರೆ ಬರ್ತಾ ಇದೆ ನೋಡಿ ಕೈ ಕೈಯಾಡಿಸ್ತಾನೆ ಇರಬೇಕು ನೀವು ಬಿಡಬಾರ್ದು ಸಕ್ಕರೆ ಕರಗಿದ ಮೇಲೆ ಮಾತ್ರ ಸ್ವಲ್ಪ ಈ ರೀತಿ ಆಡಿಸೋದು ತುಂಬ ಒಳ್ಳೆಯದು ಯಾವುದೇ ಕಾರಣಕ್ಕೂ ಜೋರು ಉರಿ ಇಟ್ಕೋಬಾರ್ದು ಫ್ಲೇಮ್ ತುಂಬ ಜೋರು ಇರಬಾರ್ದು ಹೈ ಫ್ಲೇಮ್ ಎಲ್ಲ ಇರಬಾರ್ದು ಯಾಕೆ ಅಂದರೆ ಸೀದೋಗಿಬಿಡತ್ತೆ ಒಂಥರ ಕೆಂಪು ಬಣ್ಣ ಬಂದ್ಬಿಡುತ್ತೆ ಸಕ್ಕರೆ ಪಾಕ ಎಲ್ಲ ಆದ್ದರಿಂದ ಮೀಡಿಯಂ ಫ್ಲೇಮ್ಗಿನ ಕಡಿಮೆನೇ ಇರಲಿ ಲೋ ಫ್ಲೇಮ್ಗಿನ ಸ್ವಲ್ಪ ಜಾಸ್ತಿ ಉರಿ ಇರಲಿ ನೋಡಿ ಗಟ್ಟಿಯಾಗ್ತಾ ಬಂತು ನೋಡಿ ಎಷ್ಟು ಗಟ್ಟಿಯಾಗ್ತಾ ಬಂತು ನೋಡಿ ಸಕ್ಕರೆ ಪಾಕ ಸುಮಾರು ಹೊತ್ತು ಈ ರೀತಿ ಕೈ ಮೇಲೆ ಈ ರೀತಿ ಗಟ್ಟಿ ಆಗತ್ತೆ ನೋಡಿ ಇವಾಗ ಈ ರೀತಿ ಆದಾಗ ಸ್ಟವ್ ಆಫ್ ಮಾಡ್ಕೊಂಬಿಡಿ ಈ ಥರ ಬಿಳಿಯಾಗಿ ಬಂದುಬಿಡುತ್ತೆ ಅಲ್ವಾ ಇವಾಗ ಸ್ಟವ್ನ ಆಫ್ ಮಾಡ್ಕೊಂಬಿಟ್ಟು ಕೈ ಆಡ್ತಾನೆ ಇರಬೇಕು ಕೈ ಬಿಡಬಾರ್ದು ಯಾವುದೇ ಕಾರಣಕ್ಕೂ ಕೈ ಬಿಡಬಾರ್ದು ಇವಾಗ ಕೈ ಆಡಿಸ್ತಾನೆ ಇರಬೇಕು ಈ ರೀತಿಯಾಗಿ ನೋಡಿ ಈ ತರ ನೋಡಿ ನಾನು ಆಫ್ ಮಾಡ್ಕೊಂಡಿದ್ದೀನಿ ಗ್ಯಾಸ್ ಅವಾಗಲೇ ಆಫ್ ಮಾಡಿದೀನಿ ಸ್ಪೂನ್ ಸಹಾಯದಿಂದ ಈ ರೀತಿ ಮಾಡಿದ್ರೆ ಸ್ವಲ್ಪ ಎಲ್ಲ ಒಂಥರ ಗಂಟು ಗಂಟಾಗೋದು ಕಡಿಮೆ ಆಗತ್ತೆ ಮುಕ್ಕಾಲ್ ಕಪ್ ಸಕ್ಕರೆಗೆ ಕಾಲು ಕಪ್ ನೀರು ಹಾಕಿ ಕೂಡ ನೀವು ಈ ರೀತಿ ಮಾಡಿ ಸ್ವಲ್ಪ ಈ ರೀತಿ ಎಲ್ಲ ಮಾಡ್ಕೋಬೇಕು ಎಷ್ಟು ಕಲ್ಲರ್ ಆಗಿ ಎಷ್ಟು ಚೆನ್ನಾಗಿ ಬಂತು ನೋಡಿ ಬೂರ ಸಕ್ಕರೆ ಸ್ವಲ್ಪ ಗಂಟಿಲ್ಲದ ಹಾಗೆ ಈ ರೀತಿ ಮಾಡ್ಕೊಳ್ಳೋದು ಕೈ ಕೈಯಾಡಿಸ್ತಾನೆ ಇರಬೇಕು ಇದನ್ನು ತಣ್ಣಗಾಗೋದಕ್ಕೆ ಬಿಡಬೇಕು ಸ್ವಲ್ಪ ತಣ್ಣಗಾಗಲಿ ಇದು ತಣ್ಣಗಾದಮೇಲೆ ಸ್ವಲ್ಪ ಕೈಯಾಡಿಸ್ತಾ ಇರುವಾಗಲೇ ಸ್ವಲ್ಪ ತಣ್ಣಗಾಗಿಬಿಡುತ್ತೆ ಅದು ಆಮೇಲೆ ಇದನ್ನು ನಾವು ಜರಡಿ ಆಡ್ಕೋಬೇಕಾಗತ್ತೆ ಇವಾಗ ಸ್ವಲ್ಪ ಒಂದೊಂದು ಗಂಟೆ ಇರುತ್ತೆ ಅಲ್ವಾ ಅದಕ್ಕೋಸ್ಕರ ಒಂದು ಕಪ್ ತೊಗೊಂಬಿಟ್ಟು ಈ ರೀತಿಯಾಗಿ ಮಾಡ್ಕೋಬೇಕು ಕಪ್ಪಿನ ಸಹಾಯದಿಂದ ಈ ರೀತಿ ಮಾಡಿಕೊಂಡ್ರೆ ಆ ಗಂಟೆಲ್ಲ ಸ್ವಲ್ಪ ಹಾಗೆ ಸಣ್ಣ ಆಗಿಬಿಡುತ್ತೆ ಇವಾಗ ಒಂದು ಪಾತ್ರೆ ಇಟ್ಕೊಂಡು ಅದರ ಮೇಲೆ ಒಂದು ಜರಡಿ ಇಟ್ಕೊಂಡಿದ್ದೀನಿ ಇದಕ್ಕೆ ಬೂರ ಸಕ್ಕರೆ ಎಲ್ಲ ಹಾಕ್ಕೊಂಡು ಈ ರೀತಿಯಾಗಿ ಜರಡಿ ಇದ್ದೀನಿ ನೋಡಿ ಅಗಲವಾದ ಪಾತ್ರೆ ಇದ್ದರೆ ಅದೇ ರೀತಿ ಜರಡಿ ಬೇಕಾದ್ರೂ ಆಡ್ಕೋಬೋದು ನೀವು ನಾನು ಇದು ಚಿಕ್ಕ ಪಾತ್ರೆ ಅದರಿಂದ ಕೆಳಗಿಂದು ಈ ರೀತಿ ಸ್ಪೂನಲ್ಲಿ ಈ ರೀತಿ ಮಾಡ್ತಾಯಿದ್ದೀನಿ ಸ್ವಲ್ಪ ದೊಡ್ಡ ಕಣ್ಣಿರೋ ಹೋಲಿರೋ ಅಂತ ಜರಡಿ ಇದನ್ನೇ ತಗೊಳ್ಳಿ ನೀವು ನೋಡಿ ಇಷ್ಟು ಸಕ್ಕರೆ ಉಳ್ಕೊಳ್ತು ಅದನ್ನು ಕಾಫಿಗೆಲ್ಲ ನೀವು ಯೂಸ್ ಮಾಡ್ಕೊಬೋದು ಜಾಸ್ತಿ ಪ್ರಮಾಣದಲ್ಲಿ ಏನಾದರೂ ದಪ್ಪ ದಪ್ಪ ಸಕ್ಕರೆ ಉಳ್ಕೊಳ್ತು ಅಂದರೆ ಒಂದು ಎರಡು ರೌಂಡು ಮಿಕ್ಸಿಗೆ ಹಾಕ್ಕೋಬೋದು ಮತ್ತು ಎರಡರಿಂದ ಮೂರು ರೌಂಡ್ ಹಾಕ್ಕೋಬೋದು ಅದನ್ನು ಬೂರ ಸಕ್ಕರೆ ಥರನೇ ನೀವು ಯೂಸ್ ಮಾಡ್ಕೋಬೋದು ನೋಡಿ ಬೂರ ಸಕ್ಕರೆ ತುಂಬ ಚೆನ್ನಾಗಿ ಬಂತು ತರಿ ಆಗಿರುತ್ತೆ ಸಣ್ಣ ರವೆ ಇರುತ್ತಲ್ವ ಆ ಥರ ತರಿತರಿಯಾಗಿರುತ್ತೆ ಇದು ಒಂದು ಬಾಣಲೆ ಇಟ್ಕೊಂಡಿದ್ದೀನಿ ಬೂರ ಸಕ್ಕರೆ ರೆಡಿ ಆದಮೇಲೆ ಬಾಣಲೆ ಇಟ್ಕೊಂಡು ಎರಡು ಟೇಬಲ್ ಸ್ಪೂನ್ನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ ಒಂದು ಬೌಲು ನಾನು ಮಿಲ್ಕ್ ಪೌಡ್ರು ಹಾಲಿನ ಪುಡಿ ಹಾಕ್ಕೊಂಡಿನಿ ಯಾವುದಾದ್ರೂ ಬಟ್ಲು ತೊಗೊಳ್ಳಿ ಅದೇ ಮೆಜರ್ಮೆಂಟಲ್ಲಿ ಎಲ್ಲ ಮಾಡ್ಕೋಬೇಕಾಗತ್ತೆ ನೀವು ಇವಾಗ ಇದನ್ನು ಹುರ್ಕೋಬೇಕು ನಾವು ಹಾಲಿನ ಪುಡಿಯನ್ನು ಈ ರೀತಿಯಾಗಿ ಹುರ್ಕೋಬೇಕು ಕೈ ಬಿಡದೆ ಹುರಿಬೇಕು ಯಾವುದೇ ಕಾರಣಕ್ಕೂ ಜಾಸ್ತಿ ಹುರಿಬೇಡ ನಾನು ನೋಡಿ ಲೋ ಫ್ಲೇಮ್ನಲ್ಲೇ ಇಟ್ಕೊಂಡಿನಿ ಬೇಕಿದ್ರೆ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಮಾಡ್ಕೋಬೋದು ಸ್ವಲ್ಪ ಮೀಡಿಯಮ್ ಫ್ಲೇಮ್ಗಿನ್ನ ಕಡಿಮೆ ಇದ್ದರೆ ಒಳ್ಳೆಯದು ಕೈ ಬಿಡದೆ ಇದನ್ನು ಹುರಿತಾ ಇರಬೇಕು ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ತಾನೆ ಇರಬೇಕು ಇಲ್ಲಾಂದರೆ ಬೇಗ ಹಾಲಿನ ಪುಡಿ ಹಾಗೆ ಬಿಟ್ಬಿಟ್ರೆ ಕಪ್ ಕಪ್ಪಾಗಿಬಿಡುತ್ತೆ ಕ್ರಮೇಣ ಇದು ಕಲರ್ ಚೇಂಜ್ ಆಗ್ತಾ ಹೋಗುತ್ತೆ ನೋಡಿ ಇವಾಗ ಸ್ವಲ್ಪ ಕಲರ್ ಚೇಂಜ್ ಆಯಿತು ಇದೇ ಥರ ಸ್ವಲ್ಪ ಸ್ವಲ್ಪನೇ ಕಲರು ಚೇಂಜ್ ಆಗ್ತಾ ಹೋಗುತ್ತೆ ಕೈ ಬಿಡದ ಹಾಗೆ ಮಾತ್ರ ಹುರ್ಕೋಬೇಕು ನೋಡಿ ಇವಾಗ ಇನ್ನೊಂದು ಕಲರ್ ಬಂತು ಹಾಗೆ ಕಲ್ಲರು ಕ್ರಮೇಣ ಚೇಂಜ್ ಆಗ್ತಾನೇ ಇರುತ್ತೆ ನೋಡಿ ಇವಾಗ ಎಷ್ಟು ಚಂದದ ಕಲ್ಲರ್ ಬಂತು ನೋಡಿ ಇನ್ನೂ ಒಂದು ಸ್ವಲ್ಪ ಕಲ್ಲರ್ ಬರಬೇಕು ಇದು ಹೀಗೆ ಹುರಿತಾನೇ ಇದ್ರೆ ಕಲರ್ ಬರುತ್ತೆ ಕೈ ಬಿಡದ ಹಾಗೆ ಹುರ್ಕೊಳ್ತಾನೇ ಇರಿ ಇನ್ನು ಸ್ವಲ್ಪ ಹೊತ್ತು ಹುರಿದ್ರೆ ಇನ್ನು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ನೋಡಿ ಎಷ್ಟು ಚಂದದ ಕಲ್ಲರ್ ಬಂತಲ್ವ ತುಂಬ ಚೆನ್ನಾಗಿದೆ ಕಲ್ಲರು ಈ ಕಲ್ಲರ್ ಬಂದರೆ ಸಾಕು ಕರೆಕ್ಟಾಗಿ ನೋಡ್ಕೊಳ್ಳಿ ಈ ಕಲರ್ ಬರಬೇಕು ಹಾಲು ತೊಗೊಂಡಿದ್ದೀನಿ ಅರ್ಧ ಕಪ್ಪಿನಷ್ಟು ಹಾಲನ್ನು ತೊಗೊಂಡಿದ್ದೀನಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹಾಕ್ಕೊಂಡು ನಾವು ಇದನ್ನು ಕೈಯಾರಿಸ್ಕೊಬೇಕು ಮೀಡಿಯಮ್ ಫ್ಲೇಮೇ ಇರಲಿ ಮೀಡಿಯಮ್ಗಿನ ಕಡಿಮೆ ಲೋ ಫ್ಲೇಮ್ಗಿನ ಸ್ವಲ್ಪ ಜಾಸ್ತಿ ಇರಲಿ ಜಾಸ್ತಿ ಉರಿ ಬೇಡ ಹಾಲು ಅಷ್ಟೇ ನೀವು ಮುಕ್ಕಾಲು ಕಪ್ಪು ಅಥವಾ ಒಂದು ಕಪ್ ಹಾಲು ಹಾಕ್ಕೊಂಡ್ಬಿಡೋದು ಹಾಗೆಲ್ಲ ಮಾಡಬೇಡಿ ಹಾಲನ್ನು ಹಂತ ಹಂತವಾಗಿ ಹಾಕಿ ಎಷ್ಟು ಬೇಕೋ ಉಂಡೆ ಕಟ್ಟೋದಿಕ್ಕೆ ಅಷ್ಟು ಮಾತ್ರ ಹಾಕ್ಕೊಳ್ಳಿ ಸ್ವಲ್ಪ ಸ್ಮೂತ್ ಆದರೆ ಸಾಕೋದು ತುಂಬ ಹಾಲು ಕೂಡ ಹಾಕೋಕೆ ಹೋಗ್ಬೇಡಿ ಮೆತ್ತಗಾಗ್ಬಿಟ್ರೆ ಉಂಡೆ ಕಟ್ಟೋದಕ್ಕೆ ಆಗೋಲ್ಲ ಈಗ ನಾನು ಅರ್ಧ ಕಪ್ಪು ಪೂರ್ತಿಯಾಗಿ ಹಾಲನ್ನೆಲ್ಲ ಹಾಕ್ಕೊಂಡಿದ್ದೀನಿ ತುಂಬ ಚೆನ್ನಾಗಿದೆ ಅದು ಒಂಥರ ಕೈಯಾಡ್ಸೋದಿಕ್ಕೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೀಗೆ ಹುರ್ಕೋಬೇಕು ತಳ ಬಿಡುತ್ತೆ ಅಲ್ಲಿ ಈ ತರ ತಳ ಬಿಡುತ್ತೆ ನಾನಿವಾಗ ಸ್ಟೌವ್ ಆಫ್ ಮಾಡಿಬಿಟ್ಟು ಆಮೇಲೆ ಕೂಡ ಸ್ವಲ್ಪ ಹೊತ್ತು ಈ ರೀತಿಯಾಗಿ ಕೈ ಆಡಿಸ್ತಾನೆ ಇದೀನಿ ಬಿಸಿ ಇದ್ದಾಗ ಹಾಗೆ ಬಿಟ್ಬಿಟ್ರೆ ತಳ ಹಿಡಿಯುತ್ತೆ ಅಂದ್ಬಿಟ್ಟು ಆ ರೀತಿ ಮಾಡಿದೀನಿ ಇವಾಗ ತಣ್ಣಗಾಗೋದಕ್ಕೆ ಬಿಟ್ಟೀನಿ ಪೂರ್ತಿ ತಣ್ಣಗಾಗಬೇಕಿದು ಪೂರ್ತಿ ತಣ್ಣಗಾಗಿದೆ ನೋಡಿ ಇದು ಪೂರ್ತಿ ತಣ್ಣಗಾಗಿದೆ ಒಂದು ಚೂರು ಕೂಡ ಬೆಚ್ಚು ಕೂಡ ಇರಬಾರ್ದು ಅಷ್ಟು ತಣ್ಣಗಾಗಬೇಕು ನೋಡಿ ಈ ಥರ ಇಷ್ಟು ಸ್ಮೂತ್ ಇದೆ ಅಷ್ಟು ಸ್ಮೂತ್ ಇದ್ದರೆ ಸಾಕು ನೋಡಿ ಬೂರ ಸಕ್ಕರೆ ತಗೊಂಡಿದ್ದೀನಿ ಮುಕ್ಕಾಲು ಕಪ್ಪು ತೊಗೊಂಡಿದ್ದೀನಿ ಒಂದು ಕಪ್ಪು ಹಾಲಿನ ಪುಡಿಗೆ ಮುಕ್ಕಾಲು ಕಪ್ನಷ್ಟು ಬೂರಾ ಸಕ್ಕರೆ ತೊಗೊಂಡಿದ್ದೀನಿ ಸ್ವಲ್ಪ ಉಳಿಸ್ಕೊಂಡಿದ್ದೀನಿ ಏನಾದ್ರೂ ಸ್ವೀಟ್ ಜಾಸ್ತಿ ಆಗಿಬಿಡುತ್ತೇನೋ ಅಂದ್ಬಿಟ್ಟು ಸ್ವಲ್ಪ ಉಳಿಸ್ಕೊಂಡಿದ್ದೀನಿ ಪೂರ್ತಿ ಕಲಿಸ್ಕೊಂಡಾದ್ಮೇಲೆ ಸ್ವಲ್ಪ ಟೇಸ್ಟ್ ನೋಡಿ ಆಮೇಲೆ ಬೇಕಿದ್ದರೆ ಹಾಕ್ಕೊಳ್ಳಿ ಕೆಲವರು ತುಂಬ ಕಡಿಮೆ ಸ್ವೀಟ್ ತಿಂತೀರ ನನಗೆ ಈಗ ಟೇಸ್ಟ್ ನೋಡೋದಕ್ಕೆ ಪೂರ್ತಿ ಹಾಕಬೇಕು ಅಂದ್ಕೊಂಡೆ ಹಾಕ್ಕೊಂಡಿದ್ದೀನಿ ಟೇಸ್ಟ್ ಇವಾಗ ಕರೆಕ್ಟ್ ಇದೆ ನಿಮ್ಮ ಟೇಸ್ಟ್ಗೆ ಅನುಗುಣವಾಗಿ ಸಕ್ಕರೆ ಹಾಕ್ಕೊಳ್ಳಿ ಕೆಲವರು ತುಂಬ ಕಡಿಮೆ ತಿನ್ನೋರು ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರು ನಡೆಯುತ್ತೆ ಇವಾಗ ಇದನ್ನು ಉಂಡೆ ಕಟ್ಕೋಬೇಕು ಉಂಡೆ ತುಂಬ ಚೆನ್ನಾಗಿ ಬರ್ತಾಯಿದೆ ನೋಡಿ ಹದವಾಗಿದೆ ಕರೆಕ್ಟಾಗಿದೆ ಉಂಡೆ ಕಟ್ಟುವಾಗ ಏನಾದರೂ ಸ್ವಲ್ಪ ಒರಟಾಯಿತು ಅಥವಾ ಉಂಡೆ ಕಟ್ಟೋದಕ್ಕೆ ಬರ್ತಿಲ್ಲ ಅಂದರೆ ಒಂದೆರಡು ಸ್ಪೂನ್ ಹಾಲನ್ನು ನೀವು ಮಿಕ್ಸ್ ಮಾಡ್ಕೋಬೋದು ಈಗ ನೋಡಿ ಯಾವ ಶೇಪ್ ಬೇಕಾದರೂ ನೀವು ಕಟ್ಬೋದು ಈ ಥರ ಧಾರ್ವಾಡ ಪೇಡಕ್ಕೇನು ಇದೇ ಶೇಪ್ ಬೇಕು ಅಂತೇನಿಲ್ಲ ಆ ರೀತಿ ಮಾಡಿ ಯಾವ ಥರನಾದರೂ ನೀವು ಕಟ್ಕೋಬೋದು ನೋಡಿ ಬೂರ ಸಕ್ಕರೆಲಿ ಈ ರೀತಿ ಹೊರಳಿಸಿದಾಗ ಧಾರವಾಡ ಪೇಡ ರೆಡಿ ಆಗುತ್ತೆ ಅದೇ ರೀತಿ ನಾನು ಎಲ್ಲ ಉಂಡೆಗಳನ್ನು ಈ ರೀತಿ ಧಾರವಾಡ ಪೇಡಗಳನ್ನು ಇದ್ದೀನಿ ನೋಡಿ ಮೂರ ಸಕ್ಕರೆಲಿ ಹೊರಳಿಸಬೇಕು ತುಂಬ ಚೆನ್ನಾಗಿ ಕಾಣುತ್ತೆ ತುಂಬ ಟೇಸ್ಟ್ ಇರುತ್ತೆ ಇದು ಮನೆಯಲ್ಲಿ ಎಷ್ಟು ಸುಲಭವಾಗಿ ಮಾಡ್ಕೋಬೋದು ನೋಡಿ ಹಾಲಿನ ಪುಡಿ ಯಾವುದಾದ್ರು ತಗೊಳ್ಳಿ ನೀವು ಯಾವ ಬ್ರ್ಯಾಂಡಿನ ಹಾಲಿನ ಪುಡಿ ತೊಗೊಂಡ್ರೂ ನಡೆಯುತ್ತೆ ಯಾವ ಹಾಲಿನ ಪುಡಿ ತೊಗೊಂಡ್ರೂ ನೀವು ನಡೆಯುತ್ತೆ ನೋಡಿ ಸಕ್ಕರೆಲಿ ಹೀಗೆ ಹೊರಳಿಸ್ತೀರಲ್ವ ಆವಾಗಲೇ ಶೇಪ್ ಬಂದುಬಿಡುತ್ತೆ ಅದೊಂಥರ ಈ ಥರ ಮಾಡಿದಾಗಲೇ ಶೇಪ್ ಬಂದುಬಿಡುತ್ತೆ ಅದು ನೇಸ್ ಶೇಪ್ ಬರುತ್ತೆ ನೆಸ್ಸಾಗುತ್ತೆ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ ನೋಡಿ ಧಾರ್ವಾಡ ಪೇಡ ಎಲ್ಲ ರೆಡಿಯಾಗಿದೆ ಧಾರ್ವಾಡ ಪೇಡ ಅಂದರೆ ಯಾರಿಗೆ ತಾನೇ ಇಷ್ಟ ಆಗೋಲ್ಲ ಅಲ್ವಾ ಎಲ್ರಿಗೂ ತುಂಬ ಇಷ್ಟ ತುಂಬ ಟೇಸ್ಟಿಯಾಗಿರುತ್ತಿದ್ದು ಮನೆಯಲ್ಲೇ ಈ ರೀತಿಯಾಗಿ ತುಂಬ ಸುಲಭವಾಗಿ ಮಾಡ್ಕೊಳ್ಳಿ ನಿಮಗೆಲ್ಲ ಈ ಧಾರವಾಡ ಪೇಡದ ರೆಸಿಪಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ದಯವಿಟ್ಟು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರು ಮರೆಯಬೇಡಿ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ ನಮಸ್ಕಾರ